ಅದ್ ಕೊಡವ.
ನಾನಿವಾಗ ಚಿಕನ್ ಗೊಜ್ಜು ರೆಡಿ ಮಾಡಕ್ ರೆಡಿ ಆಗಿದೆ.
ನೀರು ನೀರು.
ಅಕ್ಕ ಸೈಡ್ ಹೋಗಕ್ಕ.
ಪೇಪರ್ ಪ್ಲೇಟ್ಸ್ಗಳಿವೆಲ್ಲ ತಗೋಬರ.
ನಾವು ಕಚ್ಬಿಟ್ಟದ್ದು ಅವಳು ಕಚ್ಚಕ್ ಹೋಗ್ಯಾಳ ಈಗ ಒಲೆ.
Chicken chops,
ಚೂರ್ ಹಿಂಗ್ ಬನ್ನಿ. ಹಾ ಹೇಳಿ ಏನಿದೆ?
ಇದು ಚಿಕನ್ ಚಾಪ್ಸು. ಪುರದಮ್ಮ ದೇವಸ್ಥಾನಕ್ಕೆ ನಾವು ಎರಡು ನಾಲ್ಕು ಕೋಳಿ ಒಪ್ಪಿಸ್ಕೊಬಿಟ್ಟು ಬಂದು ಇವಾಗ ಚಿಕನ್ ಚಾಪ್ಸ್ ನಾವು ಇಲ್ಲೇ ಔಟ್ಡೋರ್ ಊಟ ಇವತ್ತು ನಮ್ದು.
ಏ ಸುಮ್ನಿರು, ಅಲ್ಲಿ ಏನೇನು ಹೆಸರು
ಈರುಳ್ಳಿ ಖಾರ ಮತ್ತೆ ಉಪ್ಪು ನೀ ಈರುಳ್ಳಿ ಖಾರ ಮತ್ತೆ ಎಣ್ಣೆ ಹಾಕಿ ಹುರಿದಿದ್ದೀವಿ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಉಪ್ಪುನ ಬೆರೆಸಬೇಕು. ಓಕೆ, ಈಗ ಉಪ್ಪು ಹಾಕ್ತೀನಿ ಸ್ವಲ್ಪ. ಎಲ್ಲಮ್ಮ ಯಾಕೆ ಉಪ್ಪು ತಗೊಂಡಿದ್ದೆ?
ಆಯ್ ಆರ್ಯ,
ಎಷ್ಟಾಕ್ಲಿ ನೋಡು,
ಏನ್ ಕಚ್ಕೋತಾನೆ ಅಂತ.
ಸದ್ಯಕ್ಕೆ ಸಾಕಾ? ಉಪ್ಪು ಹಾಕಿದೀನಿ. ಅಂದ್ರೆ ಸ್ವಲ್ಪ ನೀರು ಚೆನ್ನಾಗಿ ಡ್ರೈ ಆದ್ರೆ ಚೆನ್ನಾಗಿ ಬರುತ್ತೆ. ಮನೇಲಿ ಮಾಡಿದ್ಕಿಂತ ಹೊರಗಡೆ ಮಾಡಿದ ಅಡ್ಗೆ ಸಖತ್ತಾಗಿರುತ್ತೆ. ಸೊ ಇವಾಗ ಉಪ್ಪು ಹಾಕಿದೀನಿ. ಕಡೆ ಬರಾರ್ಯ ಅವರು ಒಲೆ ರೆಡಿ ಮಾಡಕ್ಕೆ ಕಷ್ಟಪಡ್ತಾರೆ. ಅಡ್ಗೆ ಆದ್ಮೇಲೆ ಮೋಸ್ಟ್ಲಿ ಅದಿದೆ.
ಆಯ್ತು, ಕಚ್ಕತ್ತು ಅಕ್ಕಿ.
ಇಲ್ಲೊಬ್ರು ಟ್ರೈ ಮಾಡ್ತಿದಾರೆ,
ಇಲ್ಲೊಬ್ರು ಇದೊಂದ್ ಚಿಕ್ಕದ್ ತಂದು ಇವತ್ತಿ ಕಸಕ್ಕಂದವ್ರೆ, ಅಲ್ಲೊಬ್ರು ಎಲ್ಲದಕ್ಕೂ ಬೇಡ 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 ಅಂತವ್ರೆ.
ಅಲ್ಲೊಬ್ರು ಏನು ಮಾಡ್ತಿಲ್ಲ ಕೂತವ್ರೆ.
ನಂದೊಬ್ಳದೇ ಆಯ್ತಾ. ಇಲ್ಲೊಬ್ಬ ಬಂದವನೆ ಬೆಂಕಿ ತಗೊಳಕಿದ್ ಒಳಗಡೆಯಿಂದ. ಏನು ಇವರು ಏನಾರ ಸೈಡ್ ಕೇಳ್ತವ್ರೆ,
ಏನ್ ಸೈಡು ಬಿಯರ್
ಯಾರ್ ಸೈಡ್ ಕೇಳ್ತಾ ಇದಾರೆ.
ನೀವು ಕೊಡ್ಸ್ತೀರಾ ಏನು?
ಇದನ್ನ ಒಂಚೂರು ಆ ನೋಡೋಣ, ಆಮೇಲೆ ಯೋಚನೆ ಮಾಡಿ.
ಹಾಯ್ ಮನುಷ್ಯನೇ,
ಗೊತ್ತಿಲ್ಲ.
ಸೈಡ್ ಬಂದ್ಬಿಡಿ.
ನಿಮ್ಮಮ್ಮ ಅಲ್ಲ ನಾನು.
ಬಿರ್ಬಿರ್ನೆ ಕಚ್ಚವಿ ಯಾಕವಿ. ಬಾಯ್ಲರ್ ಕೋಳಿದು ಚಾಪ್ಸ್, ಅನ್ನ ರೆಡಿ ಇದೆ, ಮುದ್ದೆ, ಫಾರಂ ಕೋಳಿ ಸಾರು.
ಹ್ಮ್ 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 ಅಷ್ಟೇ. ಹೆಂಗಾಗಿದೆ ನಿಚ್
ಕಚ್ದೇನೆ ಇವ್ಳು ಅಡ್ಗೆ ಆದ್ರೂ ಕಚ್ಚಲ್ಲ, ಅದಂತೂ ಪಕ್ಕ.
ಅವ್ರದ್ ನೋಡಿ ಗಾಯ್ಸ್.
ಅವ್ರ ಒಲೆ ಕಚ್ಚಕ್ ಟ್ರೈ ಮಾಡ್ತಿದ್ದಾರೆ.
ಆದ್ರೂ ಲಾಸ್ಟಿಗೂ ಕಚ್ಬಿಟ್ರು.
ನಾನು ಆ ಕಡೆ ಗ್ಯಾಸ್ ಕಚ್ಚಕ್ ಟ್ರೈ ಮಾಡ್ತಿದ್ದೀನಿ. ತಂಪು ಅಂತ
ಸಾಕಮ್ಮ ಸಾಕು. ಸಾಂಬಾರ್ ಪುಡಿ ಅಮ್ಮ, ಖಾರ ಆಗುತ್ತೆ ಕಣಮ್ಮ.
ಆಗುತ್ತೆ.
ನೀ ಎರಡೇ ಗ್ಲಾಸ್ ಹಾಕಿದ್ನಿ.
ಇಲ್ಲಿ ಸೌಟ್ ನೋಡಿಲ್ಲಿ.
ಖಾರ ಪುಡಿ, ಇದು ಸಾಂಬಾರ್ ಪುಡಿ.
ಹಿಂಗೈತೆ ಸಾಂಬಾರ್ ಪುಡಿ. ಹ್ಮ್ ಇದನ್ನ ತಿರುವಬೇಕು. ನಂಗೆ ತಿರ್ಗಕ್ ಬರಲ್ಲ, ನಂಗೆ ಯಾವಾಗ್ಲೂ ತಿರುಗ್ಬೇಕಾದ್ರೆ ಪ್ರಾಬ್ಲಮ್. ಇವಳು ಕಚ್ಚಲ್ಲ, ಅಡ್ಗೆ ಆಗತ್ ನಮ್ದಷ್ಟೇ.
ಏ ಕಚ್ಕೊಂಡೈತಲ್ಲಿ.
ನೋಡಿ ಗಾಯ್ಸ್,
ನಮ್ಮ ಅಜ್ಜಿ ಮಾಡ್ತಾ ಇರೋದು.
ಸಾವಿತ್ರಮ್ಮ ಅಂತ ಅವ್ರು ಇದನ್ನ ಟ್ರೈ ಮಾಡಿದ್ರು ಆಗ್ಲಿಲ್ಲ.
ಹಂಗೆ ಕೊಡಿ.
ಕಲ್ಲು ಕಲ್ಲು ಕೊಡ್ಬೇಡ, ಅಲ್ಲಿಗಲ್ಲ, ಈ ಕಡೆ ಸೈಡಿಗೆ ಕೊಡ್ಬೇಕು.
ಹಾ, ಅಲ್ಲಿ ಅದು ಎತ್ಕೊಡು.
ಹಿಂಗೆ ಅಂದ್ರೆ
ತಡಿ
ಆಕಾಶ ತೋರ್ಸದ.
ಪ್ಲಾಸ್ಟಿಕ್ ಅಲ್ಲಿ ಬೇಕಪ್ಪ, ಪ್ಲಾಸ್ಟಿಕ್ ಅಲ್ಲಿ ಹಾಕಿ
ಏನಾಗ್ತಿದೀರಾ?
ಮಸಾಲೆ.
ಅವ್ರದಿನ್ನೂ ಕತ್ತಿಲ್ವಾ ನಿಮ್ದು?
ಕಚ್ತಾ ಇದೆ, ಪ್ರೋಸೆಸಿಂಗ್ ಪ್ರೋಗ್ರೆಸ್ ಅಲ್ಲಿ ಇದೆ, ಪ್ರೊಸೆಸಿಂಗ್
ಇಟ್ಕೊಳ್ಳಜ್ಜಿ.
ಏ ಹಿಡಿಯ ಇದನ್ನೆಲ್ಲ ಇಡೆ ತಡಿಯ.
ಇನ್ನೊಂದಿತ್ತಲ್ಲ ಆ ಬಟ್ಟೆ ಏನಾಯ್ತು?
ನೋಡ್ಬೇಕು ಅಲ್ಲೇ ಅಲ್ಲೇ ಅಲ್ಲೇ. ನೀನ್ ಫಸ್ಟ್ ಆಯ್ ಎಲ್ಲೋ ನಮಸ್ಕಾರ ಹೇಳು.
ನಮಸ್ಕಾರ.
ನಮ್ ಕಾಳ
ಹಾ ಸರಿ, ಬಾಗ್ ತರ ದುಡ್ಡು ತಕೊಡ್ತೀನಿ.
ಏನ್ ಇಷ್ಟು ಈಸಿಯಾಗಿ ಕೊಡ್ಸ್ತಿದ್ದೀರಾ ದೇವಿಕಾ ಅವರೇ?
ನಿನ್ ಮಗಳು ಆಯ್ ಎಲ್ಲೋ ನಮಸ್ಕಾರ ಹೇಳೋದ್ಲು. ಕಚ್ಚಿಸಿದ್ಲು, ಮುದ್ದೆಗಿಟ್ಟವಳೆ. ನಾವಿಲ್ಲಿ chicken chops red chicken curry
ready ಮಾ.
ಸರಿ,
ready ಆಗಿದೆ. ಓಕೆ, ಇದನ್ನ ಎತ್ತಿಟ್ಬಿಟ್ಟು ಫಾರಂ ಕೋಳಿ ಸಾರು ಮಾಡೋಣ ಅಂತಿದೀವಿ. ಇಲ್ಲ ನಾಟಿ ಕೋಳಿ, ನಾಟಿ ಕೋಳಿ ಸಾರು ಮಾಡ್ತೀವಿ.
ಕಲರು ಸಖತ್.
ಚೆನ್ನಾಗಿದ್ಯಾ? ಓಕೆ, ಇವಾಗ ನಾಟಿ ಕೋಳಿ ಸಾರು ಮಾಡಕ್ಕೆ ರೆಡಿ ಮಾಡ್ತಾ ಇದೀವಿ. ಆ ನಾಟಿ ಕೋಳಿ ಸಾರು ಮಾಡ್ತಿದ್ದೀನಿ. ಫಸ್ಟು
ನಾಟಿ ಕೋಳಿ ತಂದ್ಬಿಟ್ಟು
ಸ್ವಲ್ಪ ಬೆಣ್ಣೆ ಹಾಕು.
ಸುಳ್ಳು ಹೇಳ್ತಾರೆ ಫ್ರೆಂಡ್ಸ್ ಇವರು.
ನಾಟಿ ಕೋಳಿ ಸಾರು.
ಆಂಟಿ
ನಾಟಿ ಕೋಳಿ ಸಾರಿಗೆ ಫಸ್ಟು ಎಣ್ಣೆ ಸ್ವಲ್ಪ, ನಾಟಿ ಕೋಳಿ ಸಾರಿಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ.
ಬೆಣ್ಣೆ ಹಾಕಿ.
ಓಕೆ, ಎಣ್ಣೆ ಆಯ್ತು.
ನೆಕ್ಸ್ಟ್ ಏನಾಗ್ತೀರಾ?
ನೆಕ್ಸ್ಟ್ ಬೆಣ್ಣೆ ಹಾಕೋಣ ಅಂತ ನಮ್ಮ ಮಮ್ಮಿ ಹೇಳಿದ್ದಾರೆ. ನಮ್ಮ ಮಮ್ಮಿ ಹೇಳಿದ್ ನಾವು ಪಾಲಿಸ್ತೀವಿ.
ಅವ್ರೇನೋ ಒಂದ್ ಮಾಡ್ತಿದಾರೆ,
ಅವರು ಫೈನಲಿ ಮಾಡಿದ್ರು.
ಅವರು ಸಾಕು ಬಿಡು. ನಮಗ್ ಚಾಲೆಂಜ್ ಹಾಕಿರೋದಲ್ಲ, ಒಂದ್ಸತಿ ಮಾಡ್ತೀವಿ.
ನೀವೇನ್ ಮಾಡ್ತಿದ್ದೀರಾ
ಏ ಬೆಣ್ಣೆ ಹಾಕಿದ್ ತೋರ್ಸೆ.
ನಿಶ್ಚಿತ ಅವ್ರೆ?
ಬೆಣ್ಣೆ ಹಾಕಿದ್ದೀನಿ. ನಾಟಿ ಕೋಳಿ ಬಸ್ಸಾರು ಮಾಡಕ್ಕಿಲ್ಲ, ನಾಟಿ ಕೋಳಿ ಸಾಂಬಾರ್ಗೆ ಬೆಣ್ಣೆ ಹಾಕಿದ್ದೀನಿ.
ಎಲ್ ಕಲ್ತ್ರಿ ಇವೆಲ್ಲ ಮಾಡೋದು?
ಇದೆಲ್ಲ ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು. ನಮ್ಮ ಮಮ್ಮಿ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅದರಿಂದ ನಾನು ಪ್ರೇರೇಪಣೆಗೊಂಡಿದ್ದೀನಿ.
ಅವ್ರ ಅವ್ರ ಮಮ್ಮಿ ನೋಡಿ ಅವರೇ. ಆಯನಿ ಆಯನೋ ಆಯನೋ
ಇದು ಎಲ್ಲಿಗಿರೋದು? ಸೌಟಲ್ಲಿ
ಬಾಯ್.
ಬಾಯ್ ಶಾನಿ.
ಅಲ್ಲಿ
ನಿಶ್ಚಿತ ಅವರೇ, ನೀವೇನ್ ಮಾಡ್ತಿದ್ದೀರಾ?
ನಾವು ಮುದ್ದೆ
ಮುದ್ದೆ
ಮುದ್ದೆದಿನ್ನು ಕುದಿನೇ ಬಂದಿಲ್ಲ, ಒಂದ್ ಗಂಟೆನ ಅನ್ನ ಸಾರೆಲ್ಲ ಆಗೋಯ್ತು ನಂದು.
ನೋಡಿ, ಇವ್ರು ಏನೋ ಇನ್ನೊಂದು ಹಾಕ್ತಿದಾರೆ,
ಇದೆಷ್ಟು ಈರುಳ್ಳಿ ಖಾರ ಅಂತ
ಯಾರಿಗೂ ಗೊತ್ತೇ ಇಲ್ಲ ಪಾಪ.
ತರ ಹಾಕಿದ್ದು. ಇಷ್ಟು ಚೆನ್ನಾಗಿ ಡ್ರೈ ಆಗಿದೆ, ಇಷ್ಟು ಚೆನ್ನಾಗಿ ಈ ತರ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಚಿಕನ್ ತೊಳೆದು ಹಾಕೊಳ್ಳೋ ಪ್ರಣತಿ, ಯಾಕೆ ಚಿಕನ್ ಚಿಕನ್ ತೊಳೆದು ತೊಳೆದು ಹಾಕೊಳ್ಳೋ ಬೇಗ ಬೇಗ, ಕಮ್ಮಿ ಮಾಡಿಲ್ಲ ಅಂದ್ರೆ. ಏಯ್ ಕಮ್ಮಿ ಮಾಡೋಣ ಜಾಸ್ತಿ ಮಾಡ್ದ?
ಕಡಿಮೆನೆ
ಅವ್ರದ್ದೇನ್ ಕುದಿತಾನೆ ಇಲ್ಲ ಇನ್ನು.
ಅವ್ರದ್ದು ನಮ್ದು ಅಡುಗೆ ಆದ್ಮೇಲೆ ಕುದಿಯುತ್ತೆ, ಡ್ಯಾನ್ಸ್ ಮಾಡುತ್ತೆ. ಚಿಕನ್ ತೊಳೆದು ಮತ್ತೆ ಇವ್ರು
ಮಾಡಿ ಮಾಡಿ.
ಹ್ಮ್
ಅಣ್ಣನೇ ಮಾಡಿದ್ದೀನಿ.
ಹ್ಮ್ ನೀರ್ ಹಾಕ್ಬಿಟ್ಟು ಮುಚ್ಚಳ ಹಾಕಣ.
ಸಾಕೇನಜ್ಜಿ? ಅಜ್ಜಿ ಉಗ್ತಾ
ಹಾಕುನ್ವೆ.
ಇವ್ರು ನೋಡಿ ಲಾಸ್ಟಿಗೂ ಸಾಧಿಸ್ಬಿಟ್ರು ಸಾಧಿಸ್ಬಿಟ್ರು.
ಉಗ್ತೈತೆ, ಬಂದ್ ಬಾರಜ್ಜಿ.
ಏ
ಹ್ಮ್ ಇದ್ ಕೊಡು, ಮುದ್ದೆ ಕೋಲ್ ಕೊಡು.
ಹ್ಮ್ ಹೋಗ್. ಎಲ್ಲಿ ತರ್ಲಿ?
ಅಲ್ಲೆಲ್ಲೋ ಇತ್ತು ನೋಡು, ತೊಳೆದಿಟ್ಟಿದ್ನಿ ಗ್ಯಾಸ್ ಮೇಲೆ, ಗ್ಯಾಸ್ ಮೇಲೆ ಅಲ್ಲಿ ಮುದ್ದೆನೋ ಅದು.
ಪ್ರಣತಿಯ ನಾಟಿ ಕೋಳಿ ಸಾರು.
ಫಾರಂ ಕೋಳಿ
ಮುಚ್ಕೊಂಡಿರೋ
ಸಾಂಬಾರ್ ಮಾಡಕ್ ಬರುತ್ತಾ ಪ್ರಣತಿ?
ನೋಡಿ ಫ್ರೆಂಡ್ಸ್, ಇವ್ರು ಬರೀ ಸುಳ್ಳು. ಫಾರಂ ಕೋಳಿ ತಂದ್ಬಿಟ್ಟು ನಾಟಿ ಕೋಳಿ ನಾಟಿ ಕೋಳಿ.
ಅವಳು ಹುಟ್ಟು ಅದೊಳೆ ಫಾರಂ ಕೋಳಿ ಇದ್ದಂಗೆ ಅವಳು, ಅದಕ್ಕೆ ಅವಳಂಗ ಆಡ್ತಾಳೆ. ಇದು ನಾಟಿ ಕೋಳಿ ಸಾರು.
ಅಲ್ಲ ಫ್ರೆಂಡ್,
ಈ ಫ್ರೆಂಡ್ಸ್ ಇವಳು ಮಾತು ಕೇಳ್ಕೊಂಡೋಗ್ಬಿಟ್ರೆ ಒಂದು ಆಗಲ್ಲ. ಫೈನಲಿ ಮುಗ್ಸವಳೆ. ನಾವ್ ಮೂರ್ ಅಡ್ಗೆ ಆದ್ಮೇಲೆ ಮುದ್ದೆ ಆಯ್ತೈತೆ.
ನೋಡಿ ಗಾಯ್ಸ್,
ಒಟ್ನಲ್ಲಿ ಅದೇ ನಮಗೆ ಕೊಟ್ಟಿರೋ ಚಾಲೆಂಜ್ ನಾವು ಎಕ್ಸೆಪ್ಟ್ ಮಾಡಿ ಒಂದರ ಅಡುಗೆ ಮಾಡ್ತಾ ಇದೀವಿ.
ಅದು ಹ್ಮ್
ಸ್ವೆಟರ್ ಎಲ್ಲ ಗಲೀಜ್ ಮಾಡ್ಕೊಬಿಟ್ಟವ್ರೆ.
ಅದೇ ಕುದಿತೈತೆ ಇಲ್ಲ.
ಜೋರ್ ಮಾಡಿ. ಹ್ಮ್ ಬಿಡು, ಅದು ಬೇಕೇಳಿ ನೀನು.
ಇದು ತಿರುಗಿ ತಿರುಬಿಟ್ಟು ಜೋರ್ ಮಾಡ್ತೀನಿ.
ಜೋರ್ ಮಾಡಿ ವಿಶಾಲ ಹಾಕಿ.
ಸಾಂಬಾರ್ ಬೈ ಪ್ರಣತಿ.
ಅಲ್ಲ, ದೇವಿಕಾ ಅಂಡ್ ಗ್ರೂಪ್ ಪಗಲೈ.
ಚಿಕ್ಕಮ್ಮ ಅಲ್ಲ, ಅಜ್ಜಿ.
ದೇವಿಕಾ ಅಂಡ್ ಗ್ರೂಪ್.
ಎಲ್ಲ ಮಾಡಿರೋ ಅಜ್ಜಿದ ಒಗ್ಗರಣೆ ಹಾಕಕ್ ಇವ್ರ ಒಬ್ರೇ ಬೇಕು.
ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಮುದ್ದೆ ಬೈ
ಮುದ್ದೆ ಬೈ ನಿದ್ದೆ.
ಹ್ಞೂ ಮುಚ್ಚಳ ಹಾಕಿತ್ತನ.
ಈ ಕಡೆ ಈ ಕಡೆ ಈ ಕಡೆ ರೈಟ್ ಸೈಡ್.
ಇಲ್ಲಿ ವಿಶಾಲ ಆಗ್ತಾ ಇದೆ.
ವಿಸಲ್ ಆಗ್ತಿದೆ, ಇನ್ನೊಂದ್ಸಲ ಖಾರ ಉಯ್ಬೇಕು. ಇದು ಬರೀ ಈರುಳ್ಳಿಯಿಂದ ಮಾತ್ರ.
ಇದು ನೋಡ್ತೀರಾ ಹೆಂಗಾಗಿದೆ ಅಂತ ಗಾಯ್ಸ್.
ಸಾಂಬಾರ್
ವಾವ್.
ಅಜ್ಜಿ
ಹಾ
ಎಲೆ ಪತ್ತೆ ಸ್ವಲ್ಪ ತಂದು ಒಲೆನಲ್ಲಿ ಆ ಚೂರು ಬಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಲೆನಲ್ಲಿ ಮಾಡ್ತಿದೀವಿ ನೋಡಿ.
ಏ ಈರುಳ್ಳಿ ಸ್ವಲ್ಪ ಕಟ್ ಮಾಡ್ಕೊಂಡು.
ತುಂಬಾ ಚೆನ್ನಾಗಿ ಬರ್ತಿದೆ. ಒಲೆಗೆ ಪ್ರಣತಿ ಉರಿ ಹಾಕ್ತವಳೆ. ಅದೇ ಒಲೆ ಕಟ್ದವಳು ನಿಶ್ಚಿತ, ಚಿಕನ್ ಮಾಡ್ದವಳು ದೇವಿಕಾ.
ಇಲ್ಲಿ ಅವರು ಮುದ್ದೆ ಮಾಡ್ತಾ ಇದ್ದಾರೆ.
ಮುಗೀತು ಅಡ್ಗೆ. ಊಟ ಮಾಡೋದಿದ್ರೆ ಬಂದು ಊಟ ಮಾಡಿ.
ಟೇಸ್ಟ್ ಹೆಂಗಿರುತ್ತೆ ನಿಮ್ ಪ್ರಕಾರ?
ನಮ್ ಪ್ರಕಾರ ನಮಗ್ ಚೆನ್ನಾಗಿರುತ್ತೆ, ಬೇರೆಯವ್ರಿಗೆ ಹೆಂಗಿರುತ್ತೆ ಗೊತ್ತಿಲ್ಲ.
ತಿನ್ನಂಗಿದ್ರೆ
ತಿನ್ನಂಗಿದ್ರೆ
ಅವ್ರ ಮುದ್ದೆ ಮಾತ್ರ ತಿನ್ನಂಗ ಆಗಲ್ಲ ಅನ್ಸ್ತಿದೆ ಇವ್ರದು.
ಆಗುತ್ತೆ ನೋಡಕ್ ಚೆನ್ನಾಗಿದೆ ಮುದ್ದೆ.
ಇಲ್ಲ ಆಗುತ್ತೆ.
ಎಡ್ಬಿಡಂಗಿಗಳು ಬರ್ತೀರಾ ಅಂತಾನೆ.
ಇವ್ರದ್ದು ಒಂಚೂರು ಅವಸ್ಥೆ ನೋಡಿ ಗಾಯ್ಸ್, ತೋರ್ಸಿ ನಿಮ್ ಕೈಯ.
ಮುದ್ದೆ ಮಾಡಿಗೆನೆ
ಮುದ್ದೆ ಮಾಡಕ್ ಹೋಗಿ
ಹಿಂದೆ ತಿರ್ಗಿ ಒಂಚೂರು
ನೂರ್ ಜನ ಮೂರ್ ಜನಕ್ ಮಾಡಿದ್ ಮುದ್ದೆಗೆ ನೂರ್ ಜನಕ್ ಮಾಡಿದಷ್ಟು ಸ್ಕೋಪ್ ಕೊಡ್ತಾವಳೆ.
ಇದು ಇದ್ ಮಾಡು. ಉಜ್ಜಿ ಉಜ್ಬಿಟ್ಟು ತಕೊಬರ್ರಿ.
ನೋಡಿ ಗಾಯ್ಸ್, ಎಂತ ಕೆಲ್ಸ ಕೊಟ್ಟವ್ರು ಇವರಿಗೆ ಸೊತೆಗೆ ಕಟ್ ಮಾಡೋದು.
ಏನ್
ಯಾ ತ್ರೀ ಫಿಫ್ಟೀನ್ ಇಂದ ಈಗ ಫೋರ್ ಸಿಕ್ಸ್
ಹೊರಗಡೆ ಅಡ್ಗೆನೆ.
ನೋಡಿ ಗಾಯ್ಸ್.
ಓ ಫೈನಲಿ ತೆಗ್ದಾಗ ಮೊಟ್ಟೆ ನೋಡಿದ್ದು ಶೆಲ್ಸ್ ಎಲ್ಲ ಓಪನ್ ಆಗೈತೆ. ಇವಾಗ ಮೊಟ್ಟೆನ ಎತ್ತಿಟ್ಬಿಡ್ತೀನಿ. ಇದಕ್ಕಿನ್ನು ಕಾಯಿ ಖಾರ ಹಾಕ್ಬೇಕು. ಖಾರ ಪುಡಿ ಸಾಂಬಾರ್ ಪುಡಿ ಎಲ್ಲ ಹಾಕಿಲ್ಲ. ಸೊ ಮೊಟ್ಟೆ ಹಿಂಗಾಗಿದೆ, ಎತ್ತಿಟ್ಬಿಡೋಣ. ಯಾಕಂದ್ರೆ ಇಲ್ಲೆಲ್ಲ ಶೆಲ್ಸ್ ಎಲ್ಲ ಆದ್ರೆ ಊಟ ಮಾಡಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ನೀರಿಗೆ ಯಾಕಮ್ಮ, ನೀರಿಗೆ ಹಾಕ್ತೀನಿ.
ಇದಕ್ಕೆ ಇದಕ್ಕೆ ಹಾಕ್ ನೀರು. ಹ್ಮ್
ಹ್ಮ್ ಇವಾಗ ಇದಕ್ಕೆ ಕಾಯಿ ಖಾರವನ್ನು ಉಯ್ಯುವ ಸಮಯ ಬಂದಿದೆ. ವೆಯ್ಟ್, ಹೆಂಗ್ ಉಯ್ತೀನಿ ನೋಡಿರಂತೆ.
ನೀರು
ಖಾರ ಸಾಕ, ಇನ್ನೊಂಚೂರು ಹಾಕ್ತೀನಿ.
ಜಾಸ್ತಿ ಖಾರ ಮಾಡ್ಬೇಡಿ ಪ್ಲೀಸ್.
ಖಾರ ಪುಡಿ
ತಗೋ
ಇನ್ನೊಂದು.
ಕಟ್ಟೆ.
ಈಗ ಎಷ್ಟು ಬೇಕಾದ್ರೆ ನೀರ್ ಹಾಕಿ ಮಸಾಲೆ ಗಿಸಾಲೆ ಹಾಕಿ ಉಪ್ಪು ಹಾಕಿ.
ಈಗ ಎಷ್ಟು ಬೇಶ ಎಷ್ಟು ಬೇಕಷ್ಟು ನೀರ್ ಹಾಕಿ ಮಸಾಲೆ ಹುಯ್ದು ಅದು ಅದ್ರ ತರ ಕೂಡ ಸಿಗ್ಬಿಡುತ್ತೆ.
ಬನ್ನಿ.
ಆಮೇಲೆ ಮಾಡೋಣ.
ಹೆಂಗಿದೆ ಟೇಸ್ಟು?
ನೈಸ್.
ನಾವು ಬೇಕಾ?
ಟೆನ್ಷನ್ ಮಾಡ್ಕೊಳ್ರೆ ಇಬ್ರು, ಟೆನ್ಷನ್ ಮಾಡ್ಕೊಳ್ರೆ.
ಟೆನ್ಷನ್. ಹೆಂಗಿದೆ ಟೇಸ್ಟು?
ನೈಸ್. ಹೆಂಗಿದ್ರು? ಹೆಂಗ್ ಮಾಡಿದೀನಿ? ಮಾಡಿದ್ಯಾರು?
ನೀವೇನ್ ಮಾಡಿಲ್ಲ, ನಾ ಮತ್ತೆ ಮಾಡಿರ.
ಅಯ್ಯೋ, ನಾನ್ ಮಾಡಿದ್ದು.